ಪ್ರತಿಯೊಂದು ಧರ್ಮದಲ್ಲೂ ಪರಸ್ಪರ ನೀವು ಪ್ರೀತಿಸಬೇಕು, ಪರಸ್ಪರ ನೀವು ಸಹಾಯ ಮಾಡಬೇಕು, ನೆರೆಹೊರೆಯವರಿಗೆ ಸಹಾಯ ಮಾಡಬೇಕು ಅಂತ ಹೇಳ್ತಾರೆ ವಿನಾ ದ್ವೇಷಿಸಬೇಕು ಅಂತ ಎಲ್ಲೂ ಹೇಳುವುದಿಲ್ಲ. ಕೇವಲ ರಾಜಕೀಯದ ಲಾಭಕ್ಕೋಸ್ಕರ ಪೊಲರೈಸ್ ಮಾಡುವ ಉದ್ದೇಶದಿಂದ ಆ ಒಂದು ವಿಷ ಬೀಜವನ್ನು ಜಾತಿ, ಧರ್ಮದ ಮತ್ತು ಬೇರೆ ಯಾವುದೋ ಕಸುಬಿನ ಅಥವಾ ಊಟ ಉಪಚಾರಗಳ ಬಗ್ಗೆ ಹೇಳಿಕೆಯನ್ನು ನೀಡಿ ಅದು ಒಡೆಯುವ ಕೆಲಸ ನಡೀತಾ ಇದೆ. ಇದು ಬಹಳಷ್ಟು ದುಃಖಕರವಾದ ಸಂಗತಿ. ಮೂಡುಬಿದ್ರೆ ನಮ್ಮ ಪೂರ್ವಜರ ಸ್ಥಳ. ನಮ್ಮ ತಂದೆಯವರು ಹೋಗಿ ಒಂದು ತೋಟ, ಒಂದು ಸಣ್ಣ ತೋಟವನ್ನು ತೆಗೆದುಕೊಂಡು ಸಕಲೇಶ್ಪುರದ ಹೆತ್ತೂರಲ್ಲಿ ವಾಸ ಇದ್ದರು. ಪ್ರಾರಂಭದಲ್ಲಿ ಅಪ್ ಟು ಫಿಫ್ತ್ ಸ್ಟ್ಯಾಂಡರ್ಡ್ ಮಾತ್ರ ನನಗೆ ಕಾನ್ವೆಂಟ್ ಎಜುಕೇಷನ್. ಅದು ಚಿಕ್ಕಮಗಳೂರಿನ ಮೂಡಿಗೆರೆ ತಾಲೂಕಿನ ಕಳಸಾದ ಹಿರೇಬೈಲಲ್ಲಿ. ಅದರ ನಂತರ ಅವರಿಗೆ ಫೋರ್ತ್ ಸ್ಟ್ಯಾಂಡರ್ಡ್ ಆದಮೇಲೆ ಅವರಿಗೆ ಅವಕಾಶ ಸಿಗಲಿಲ್ಲ. ಆದರೂ ನನಗೆ ಪ್ರೈವೇಟಾಗಿ ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಕಲಿಸ್ ಕಲಿಸಿ ಅಲ್ಲಿ ಎಕ್ಸಾಮ್ ಕೊಡೋದಕ್ಕೆ ಸರ್ಕಾರಿ ಶಾಲೆಯಲ್ಲಿ ಅವಕಾಶ ಮಾಡಿಕೊಟ್ರು ಸಿಸ್ಟರ್ ಹಿಲ್ಡಗಾರ್ಡ್ ಅಂತ. ಅದರ ನಂತರ ನಮ್ಮ ತಂದೆಯವರು ಹೆತ್ತೂರಿಗೆ ಕರ್ಕೊಂಡು ಹೋದರು. ಅದು ಯಾರೂ ಅಲ್ಲಿ ಎಸ್ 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 ಎಲ್ ಸಿಯಲ್ಲಿ ಉತ್ತೀರ್ಣರಾಗಿರಲಿಲ್ಲ ಹಿಂದೆ, ಎಲ್ಲರೂ ಫೇಲ್ ಆಗೋದು. ಆ ಶಾಲೆಗೆ ನನಗೆ ಅಡ್ಮಿಷನ್ ಕೊಡಿಸಿದರು. ಅಲ್ಲಿ ನನ್ನ ರೆಕಾರ್ಡ್ ಬ್ರೇಕ್ ಮಾಡಬೇಕಾಯ್ತು. ಯಾಕೆಂದರೆ ನಮ್ಮ ಫಾದರ್ ತುಂಬ ಸ್ಟ್ರಿಕ್ಟ್ ಆಗಿದ್ದರು. ನಾವೆಲ್ಲ ಈ ಗೋಲಿ ಆಡೋದು, ಅದು ಆಡೋದು, ಅವ್ರು ಬಂದು ಹೊಡಿತಾಯಿದ್ರು, ಮೊದಲು ಓದು, ಗೋಲಿ ಆಡೋದಕ್ಕಲ್ಲ ಅಂತ. ಸೊ ಹಾಗೆ ಮತ್ತು ನಮಗೆ ಇದು ಮ್ಯಾಥ್ಸು ಕೂಡ ಕಲಿಸ್ತಾ ಇದ್ರು. ಅದರಿಂದ ನನಗೆ ಅಲ್ಲಿ ಫಸ್ಟ್ ಟೈಮ್ ಹೆತ್ತೂರಿನ ಸರ್ಕಾರಿ ಶಾಲೆಯಲ್ಲಿ ಉತ್ತೀರ್ಣ ಆಗೋದಕ್ಕೆ ಅವಕಾಶ ಆಯಿತು. ಪಿ ಯು ಸಿ ಸಕಲೇಶ್ಪುರ, ಅಲ್ಲಿನೂ ಕೂಡ ಯಾರೂ ಪಾಸೇ ಆಗಿಲ್ಲ ಹಿಂದೆ. ಅಲ್ಲಿ ಮತ್ತೆ ಅಲ್ಲಿ ಅಡ್ಮಿಷನ್ ನಾನು ಎಲ್ಲಿ ದೂರ ಹೋಗೋಕ್ಕಾಗೋದಿಲ್ಲ, ಅದರಿಂದ ಅಲ್ಲೇ ತಗೊಂಡೆ ಅಡ್ಮಿಷನ್. ಅಲ್ಲಿನೂ ಕೂಡ ಒಂದು ರೆಕಾರ್ಡ್ ಬ್ರೇಕ್ ಮಾಡಬೇಕಾಯಿತು, ಪಾಸಾಗಿ. ನಂತರ ಎಲ್ಲರೂ ನನ್ನ ಕುಟುಂಬದವರೆಲ್ಲ ಸೈಂಟ್ ಅಲೋಸಿಯಸ್ಸು, ಸೈಂಟ್ ಆಗ್ನೇಸು, ನನ್ನ ಅಣ್ಣ ತಮ್ಮಂದಿರು ಮತ್ತು ತಂಗಿಯವರೆಲ್ಲ ಕಲಿತ್ರೆ, ನಾನು ಹಠ ಹಿಡಿದು ಬೆಂಗಳೂರಿಗೆ ಹೋದೆ. ಬೆಂಗಳೂರಿಗೆ ಹೋದರೆ ಸೈಂಟ್ ಜೋಸೆಫ್ಸ್ ಕಾಲೇಜಲ್ಲಿ ಓದಬೇಕು ಅಂತ ಆಸೆ ಇತ್ತು. ಅವರು ನನಗೆ ಅಡ್ಮಿಷನ್ ಕೊಡಲಿಲ್ಲ, ಗೇಟಿಂದ ಒಳಗಡೆ ಬಿಡಲಿಲ್ಲ. ಆರ್ ಸಿ ಕಾಲೇಜಿಗೆ ಹೋದೆ ಬಿ ಕಾಮ್ ಮಾಡಬೇಕಂತ, ಅಲ್ಲಿನೂ ಕೂಡ ನನಗೆ ಅವಕಾಶ ಸಿಗಲಿಲ್ಲ. ಸೊ ನನಗೆ ಒಂದು ವಡೆ ತಿನ್ನುವ ಆಸೆ ಯಾವಾಗಲೂ, ಮಸಾಲ ವಡೆ ಅಂತ ಹೇಳ್ತಿರಲ್ಲ. ಸ್ವಾಸ್ತಿಕ್ನಲ್ಲಿ ಹೋಗುವಾಗ ಹೊಸ ಮಸಾಲೆ ವಡೆ ಫ್ರೈ ಮಾಡ್ತಾ ಇರೋದು ನಾನು, ಇದು ಸ್ಮೆಲ್ ಬರ್ತಾ ಇತ್ತು. ಸೊ ಎನಿವೆ ಅವರು ಒಂದು news ಪೇಪರಲ್ಲಿ ರ್ಯಾಪ್ ಮಾಡಿ ಕೊಟ್ಟರು.
ಅದು ನಾನು ವಸಂತ ನಗರದಲ್ಲಿ ಕಸಿನ್ ಮನೇಲಿ ಹೋಗಿ ಓಪನ್ ಮಾಡಿ ಅದು ತಿನ್ನುವಾಗ ಆ ಪೇಪರಲ್ಲಿ ನೋಡಿದೆ, ಶೇಷಾದ್ರಿಪುರಂ ಕಾಲೇಜ್ನಲ್ಲಿ ಅಡ್ಮಿಷನ್ ಸ್ಟಿಲ್ ಓಪನ್ ಅಂತ. ಓ, ಹಾಗಾದರೆ ನಾಳೆ ಬೆಳಿಗ್ಗೆ ಹೋಗಿ ನಾನು ಅಡ್ಮಿಷನ್ ತಗೋ ತಗೊಳ್ಳುವ ಪ್ರಯತ್ನವನ್ನು ಮಾಡ್ಬೋದು ಅಂತ ಹೇಳ್ಬಿಟ್ಟು ಆ ಪೇಪರೆಲ್ಲ ಆಯಿಲಿ ಪೇಪರ್ ಫೋಲ್ಡ್ ಮಾಡಿ ಜೋಬಲ್ಲಿ ಇಟ್ಕೊಂಡು ಹೋದೆ. ಹೋದರೆ ಅಲ್ಲಿ ಒಬ್ಬರು ಪಂಚೆ ಹಾಕ್ಕೊಂಡು ಕಟ್ಟೆ ಮೇಲೆ ಕೂತಿದ್ರು. ನಾನು ಯಾರೋ ವಾಚ್ಮ್ಯಾನ್ ಇರಬೇಕು ಅಂತ ಅಷ್ಟೊಂದು ಗಮನ ಕೊಡಲಿಲ್ಲ, ಸೀದಾ ಒಳಗಡೆ ಹೋದೆ. ಅವರು ಅಲ್ಲಿ ಹೇಳಿದ್ರೆ, ಏನು ನೀವು ಭಾಳ ಲೇಟ್ ಬಂದ್ರಿ ಇವರೇ, ಹದಿನೈದು ದಿವಸ ಆಯಿತು ಅಡ್ಮಿಷನ್ ಎಲ್ಲ ಓವರು. ಅವ್ರು ನಾನು ಮಾರ್ಕ್ಸು ಕೇಳಿಲ್ಲ, ಎಲ್ಲಿಂದ ಬಂದೆ ಅಂತ ಕೇಳಿಲ್ಲ, ಏನೂ ಕೇಳಿಲ್ಲ. ಲಕ್ಷ್ಮಣರಾವ್ ಅಂತ ಪ್ರಿನ್ಸಿಪಲು. ಓ, ಹಾಗಾದರೆ ಇಲ್ಲೂ ತಪ್ಪು ಆಯಿತು, ಒಂದು ವರ್ಷ ನಂದು ಹಾಳಾಯಿತು, ಇಲ್ಲಿ ಬೆಂಗಳೂರಿಗೆ ಬರಬೇಕು ಅಂತ ಹಠ ಹಿಡಿದು ಬಂದು ಈಗ ನಂದು ಶಿಕ್ಷಣ ಒಂದು ವರ್ಷ ಹಾಳಾಯಿತು ಅಂತ ಹೊರಗೆ ಬರುವಾಗ ಪಂಚೆ ಉಟ್ ಉಟ್ಕೊಂಡು ಯಾರೋ ಅಲ್ಲಿ ಕೂತಿದ್ರು ಕಟ್ಟೆ ಮೇಲೆ, ಅದು ಟಾಯ್ಲೆಟಿಗೆ ಕೂರ್ತಾರಲ್ಲ ಆ ಥರ ಕೂತಿದ್ದಾರೆ. ಅದರಿಂದ ನಾನು ಅವರು ವಾಚ್ಮ್ಯಾನ್ ಅಂತ ತಿಳ್ಕೊಂಡೆ. ಏನ್ರಿ ಅಡ್ಮಿಷನ್ ಆಯಿತು ಅಂತ ಕೇಳಿದರು. ಇಲ್ಲ ಅಂದೆ, ಸಾರು ಅನ್ನಲಿಲ್ಲ ನಾನು. ಯಾಕೆ ಬ ನಿಮ್ಮದು ಎಷ್ಟು ಮಾರ್ಕ್ಸು? ಐವತ್ತೇಳು ಪರ್ಸೆಂಟ್. ಐವತ್ತೇಳು ಪರ್ಸೆಂಟು ಎಲ್ಲಿ ಓದಿದ್ದು? ಸಕಲೇಶ್ಪುರ. ಸಕಲೇಶ್ಪುರ ಕೈ ಹಿಡಿದು ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋಗಿ ಲಕ್ಷ್ಮಣರಾವ್ ಕೊಡ್ರಿ ಅವ್ರಿಗೆ ಐವತ್ತೇಳು ಪರ್ಸೆಂಟ್ ಅವ್ರದ್ದು, ಕೊಡ್ರಿ ಅವ್ರಿಗೆ ಸೀಟು ಅದು. ಆಮೇಲೆ ಗೊತ್ತಾಯ್ತು ಅವರ ಟ್ರಸ್ಟಿನ ಸೆಕ್ರೆಟ್ರಿ, ಶೇಷಾದ್ರಿಪುರಂ ಎಜುಕೇಷನ್ ಸೊಸೈಟಿಯ ಸೆಕ್ರೆಟ್ರಿ ಅಂತ ಆಮೇಲೆ ಗೊತ್ತಾಯ್ತು ನನಗೆ. ಆಮೇಲೆ ಅವರು ಯಾವಾಗ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಟ್ಟು ಇವ್ರಿಗೆ ಅಡ್ಮಿಷನ್ ಕೊಡ್ರಿ ಅಂತ ಹೇಳುವಾಗ ಅರ್ಥ ಆಯಿತು, ಈ ಹಾಳೂರಿಗೆ ನಾನೇ ಪಟೇಲ, ಅಲ್ಲಿ ಅಲ್ಲಿ ಯಾರು ಕಾಂಪಿಟೇಟರ್ ಇಲ್ಲ ಅಂತ ಅದು ಖಾತ್ರಿ ಆಯಿತು ನನಗೆ. ಸೊ ಆ ಒಂದು ವೇಳೆ ನನಗೆ ಸೈಂಟ್ ಜೋಸೆಫ್ಸಲ್ಲಿ ಅಡ್ಮಿಷನ್ ಸಿಕ್ಕಿದರೆ ನಾನು ಗುಂಪಿನಲ್ಲಿ ಗೋವಿಂದ ಆಗಿರ್ತಿದ್ದೆ, ಅಲ್ಲಿ ಮೇಲೆ ಬರೋದಕ್ಕೆ ಚಾನ್ಸ್ ಇರಲಿಲ್ಲ. ಅಲ್ಲಿ ಪ್ರತಿಯೊಂದು ನನಗೆ ಅಲ್ಲಿ ಅಫ್ಕೋರ್ಸ್ ಮೆರ್ಕಂಟೈಲದಲ್ಲಿ ಫಸ್ಟ್ ರ್ಯಾಂಕ್ ಬೆಂಗಳೂರು ಸಿಟಿಗೆ ನಾನು ಪಡೆದೆ. ಅದು ಲಾಸ್ಟ್ ಇನ್ the list. ಎಂಬತ್ನಾಲ್ಕು ಕಾಲೇಜ್ ಇತ್ತು, ಎಂಬತ್ತೆಂಟು ಥಿಯೇಟ್ರ್ಗಳಿತ್ತು ಬೆಂಗಳೂರಲ್ಲಿ ಅವಾಗ. ಅದು ಈ Seshadripuram college last in the list ಇತ್ತು. ಆದರೂ ನಾನು ಬ್ಯಾಂಕಿಂಗ್ ಲಾನಲ್ಲಿ ಥರ್ಡ್ ರ್ಯಾಂಕು, ಮರ್ಕೆಂಟೈಲಲ್ಲಿ ಫಸ್ಟ್ ರ್ಯಾಂಕು ತಗೊಳ್ಳುವ ಪ್ರಯತ್ನವನ್ನು ನಾನು ಮಾಡಿದೆ. ನಾನು ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಶ್ರೀನಿವಾಸ್ ಯೂನಿವರ್ಸಿಟಿಯ ವಿದ್ಯಾರ್ಥಿಗಳು ನೀವು ಎಲ್ಲ, ಇಲ್ಲಿ ಕೆಲವರು ಪೇರೆಂಟ್ಸ್ಗಳಿದ್ದಾರೆ, ಎಲ್ಲರೂ ಬಯಸೋದೇನು, ನನ್ನ ಮಕ್ಕಳು ಆ ಶಾಲೆಯಲ್ಲೇ ಓದಬೇಕು, ಈ ಕಾಲೇಜಲ್ಲೇ ಓದಬೇಕು, ಅದು ಬೆಸ್ಟು, ಅದು ಇದು ಇಷ್ಟು, ಆ ಒಂದು ಇದರಲ್ಲಿ ಹೋಗ್ತಾರೆ. ಆದರೆ ನಾನು ಓದಿದ್ದು ಶಾಲೆಗಳು ನಿಮಗೆ ಹೇಳಿದೆ, ಆ ಶಾಲೆಗಳಿಂದ ಓದಿ ಬಂದಿದ್ದರಿಂದ ನಾನೇನು ಕಮ್ಮಿ ಹಿಂದೆ ಉಳಿದಿಲ್ಲ, ನಾನು ಮುಂದೆ ಹೋಗೋದಕ್ಕೆ ಸಾಧ್ಯ ಇದೆ. ಇದು ನಮ್ಮಲ್ಲಿದೆ, ನಾವು ಯಾವ ರೀತಿ ಪ್ರಯತ್ನ ಪಡ್ತೀವಿ, ಏನು ಶ್ರಮ ಪಡ್ತೀವಿ. ಆ ಶಿಕ್ಷಣದ ಟೈಮ್ನಲ್ಲಿ ನಾವು ಯಾವ ಶಿಕ್ಷಣದ ಪ್ರಾಮುಖ್ಯತೆ ಬಿಟ್ಟು ಕೆಲವು ಸೈಡ್ ಅಟ್ರಾಕ್ಷನ್ಸ್ ಅಂತ ಏನು ಹೇಳ್ತೀವಲ್ಲ, ಅದಕ್ಕೆ ಹೊರಟು ಹೋಗ್ತೀವಿ.
ಆಶಯ ಅದರ ಬಗ್ಗೆ ನಾವು ಯೋಚನೆ ಮಾಡೋದಿಲ್ಲ. ಆವಾಗ ಮಾತ್ರ ನಾವು ಜೀವನದಲ್ಲಿ ಮುಂದೆ ಹೋಗೋದಕ್ಕೆ ಸಾಧ್ಯ ಇಲ್ಲ. ದುಬೈಲಿ ಈಗ ನಾನು ವಾಸ ಮಾಡ್ಕೊಂಡಿದ್ದೀನಿ. ನಲವತ್ತ ಎಂಟು ವರ್ಷಗಳಾಯಿತು ಈಗ, ಎಪ್ಪತ್ತೈದು ಅಂದರೆ ನಲವತ್ತೊಂಬತ್ತನೇ ವರ್ಷ ಈಗ. ಎನ್ ಆರ್ ಐ ಆಗಿ, ಅಂದರೆ ಅನಿವಾಸಿ ಭಾರತಿ ಆಗಿ ಈಗ ಉಳಿದಿದ್ದೀನಿ ನಾನು. ಸೊ ಈಗ ನನ್ನ ಸಾಧನೆಗಳು ಇದಲ್ಲ. ಸಾಧನೆಗಳು ಏನಂತ ಹೇಳಿದ್ರೆ, ನಾನು ಹುಟ್ಟಿ ಬೆಳೆದು ಬಂದ ಸಮಾಜಕ್ಕೆ ನನ್ನ ಕರ್ತವ್ಯ ಏನು, ನಾನೇನು ಮಾಡಬೇಕು ಅದು ಈಗ ಇವರು ನಮ್ಮ ಆರ್ ಸಿ ಭಟ್ ಅವರು ಹೇಳಿದರು, ಅಥವಾ ಅಲ್ಲ ರಾನ್ ರಾನ್ಸ್ ಬಂಟ್ ಬಂಟ್ವಾಳ್ ಅವರು ಹೇಳಿದರು. ಅವರಿಗೆ ನೀವು ವರ್ಣನೆ ಮಾಡುವಾಗ ಹೇಳಿದರು, ಅವರು ಸಿವಿಲ್ ಇಂಜಿನಿಯರ್ ಆದರೂ ಕೂಡ ಪತ್ರಿಕಾೋದ್ಯಮವನ್ನು ಅವರು ಕೈಗೆತ್ಕೊಂಡಿದ್ದಾರೆ. ಆ ಸಿವಿಲ್ ಇಂಜಿನಿಯರ್ ಆಗಿದ್ದರಿಂದನೇ ಪತ್ರಿಕೋದ್ಯಮ ಅವರು ಅಲ್ಲಿ ಮುಂಬೈ ಮಾಡ್ತಾ ಇದ್ರು. ಈ ಮಂಗಳೂರಿನ ಕನೆಕ್ಷನ್ ಯಾಕೆಂದರೆ ಅದು ಸೇತುವೆ, ಅದು ಸಿವಿಲ್ ಇಂಜಿನಿಯರಿಗೆ ಮಾತ್ರ ಅದು ಬ್ರಿಡ್ಜ್ ಮಾಡಲಿಕ್ಕೆ ಸೇತುವೆ ಕೊಡೋದಕ್ಕೆ ಬರೀ ಅವರಿಗೆ ಮಾತ್ರ ಯೋಚನೆ ಬರುತ್ತೆ. ಅದರಿಂದ ನಿಮಗೆ ಅವರು ಬ್ರಿಡ್ಜ್ ಆಗಿ ಈಗ ಉಳ್ಕೊಂಡಿದ್ದಾರೆ. ಅವರ ಸಾಧನೆ ಬಗ್ಗೆ ತಾವೆಲ್ಲ ಹೇಳಿದಿರಿ. ಮತ್ತೊಬ್ಬರು ನಮ್ಮ ದೈಜಿ ವರ್ಲ್ಡ್ ವಾಲ್ಟರ್ ನಂದಳಿಕೆ ಇದ್ದಾರೆ. ಅವರ ಸಾಧನೆಯೂ ಕೂಡ ಮಹತ್ವದ ಸಾಧನೆ. ನನ್ನ ಅದೃಷ್ಟ ಏನಂತ ಹೇಳಿದ್ರೆ, ಅದು ಪ್ರಾರಂಭದಲ್ಲಿ ಉದ್ಘಾಟನೆ ಮಾಡೋದಕ್ಕೆ ನನ್ನನ್ನೇ ಕರೆದ್ರು. ನನಗೆ ಅವಾಗ ಏನು ಅಂತ ಗೊತ್ತಿಲ್ಲ, ವೆಬ್ ಮೀಡಿಯಾ ವೆಬ್ ಮೀಡಿಯಾ ಅಂತ ಹೇಳಿದ್ರು. ಬಟ್ ಅಲ್ಲಿ ಒಂದು ಬಟನ್ ಒತ್ತಿ ಅಂದ್ರು ಒತ್ತಿದೆ. ಆಮೇಲೆ ಕೊನೆಗೆ ಪುನಃ ಅದು ಯಾವುದೋ ಒಂದು ವಾರ್ಷಿಕ ಇದು ಏನು ಹೇಳ್ತಿರೋದು ಆನಿವರ್ಸರಿ ಅದರದ್ದು ಮಾಡುವ ಸಂದರ್ಭದಲ್ಲಿ ಈ ಥರ ದೈಜಿ ವರ್ಲ್ಡ್ ದೈಜಿ ವರ್ಲ್ಡ್ ಅಂತ ಹೇಳುವಾಗ ಅವ್ರು ಹೇಳಿದರು, ನಿಮಗೆ ಗೊತ್ತಿರ್ಲಿಕ್ಕಿಲ್ಲ ಅದು ಬಟನ್ ಏನು ಒತ್ತಿದ್ದು ಅಂತ, ನೋಡಿ ನಾವು ಇಷ್ಟು ಬೆಳೆದಿದ್ದೀವಿ. ಆವಾಗ ಅವರು ನೆನಪು ಮಾಡ್ತಾ ಇದ್ದಾರೆ. ಸೊ ಅಷ್ಟೊಂದು ನಾವು ಆವಾಗ ಇಗ್ನೋರೆಂಟ್ ಆಗಿದ್ವಿ ನಾವು. ಸೊ ಈಗ ಭಾಳ ದೊಡ್ಡ ಮಟ್ಟದಲ್ಲಿ ಅವರು ಸೇವೆಯನ್ನು ಮಾಡ್ತಾ ಇದ್ದಾರೆ ಆಸ್ ಅನ್ ಇಂಡಿವಿಜುವಲ್. ಸೊ ಅವರಿಗೂ ಕೂಡ ನನ್ನ ಅಭಿನಂದನೆಗಳು. ಈ ಮದುವೆ ಸಂದರ್ಭದಲ್ಲಿ ಹೌದು, ಸೊ ನಾನೆಲ್ಲ ಎಸ್ ಎಸ್ ಅಂತ ಅನ್ನುವ ಮೊದಲೇ ಪ್ರತಿಯೊಂದು ಎಲ್ಲ ಕಷ್ಟದಲ್ಲಿ ಸುಖದಲ್ಲಿ ಅವರ ಕೈ ಹಿಡದೇ ಇರ್ತೀರಾ ಅಂತ ಹೌದು ಅಂತ. ಅದನ್ನು ಮಾಡುವ ಮೊದಲು ನಾನು ಅವರ ಹತ್ರ ಪ್ರ ಹೇಳಿದ್ದುಂಟು. ಹೌದು, ನನ್ನ ದುಡಿಮೆಯ ಉಳಿತಾಯದಲ್ಲಿ ಒಂದಷ್ಟು ಭಾಗವನ್ನು ಬಡ ಜನರಿಗೆ, ಮತ್ತಷ್ಟು ಮತ್ತೊಂದು ಭಾಗವನ್ನು ಸೋಷಿಯಲ್ ಕಾಸ್, ಸಾಮಾಜಿಕ ಸಮಾಜದ ಅಗತ್ಯಗಳಿಗೆ, ಸೋಷಿಯಲ್ ಕಾಸ್ಗಳಿಗೆ ಮೀಸಲಾಗಿಡುವುದಕ್ಕೆ ನಾನು ಇಷ್ಟಪಡ್ತೀನಿ, ನಿಮ್ದೇನಾದರೂ ಒಬ್ಜೆಕ್ಷನ್ ಇದೆಯಾ ಅಂತ. ಆವಾಗ ನಂದೇನು ಅಬ್ಜೆಕ್ಷನ್ ಇಲ್ಲ, ಸಂತೋಷನೇ ಹಾಗೆ ಅಂದರು. ಆಯಿತು, ಆಮೇಲೆ ಹೋಗಿ ಓದ್ ತಗೊಂಡ್ವಿ, ಮದುವೆ ಆಯಿತು. ಬಟ್ ಅದರ ನಂತರ ನಾನು ಪಾಲನೆಯನ್ನು ಮಾಡಿದೆ ನಾನು ಒಂದಷ್ಟು ಭಾಗ. ಬಟ್ ಪಾಲನೆಯನ್ನು ಮಾಡುವ ಸಂದರ್ಭದಲ್ಲಿ ಯಾವ ಅಬ್ಜೆಕ್ಷನ್ ಇಲ್ಲ. ಬದಲಿಗೆ ನಾನೇನಾದರೂ ಅವ್ರು ಹೇಳಿದ ಹಾಗೆ ಎಲ್ಲಿಯಾದರೂ ನಾನು ಪ್ರಾಮಿಸ್ ಮಾಡಿ ಮರೆತು ಬಿಟ್ಟಿದ್ರೆ ಅವರೇ ಬಂದು ನೆನಪಿಸೋರು, ಅಲ್ಲಿ ನೀವು ಪ್ರಾಮಿಸ್ ಮಾಡಿದಿರಿ, ಮಾಡಿಲ್ಲ, ಮೊದಲು ಅದನ್ನು ಮಾಡಿ ಅಂತ. ನನ್ನ ಈಗ ಯಾವುದೇ ಇದು ಸೇವೆಗಳು ನಾನೀಗ ಮೂವತ್ತು, ಮೂವತ್ತೆರಡು, ಎಂಬತ್ತ್ಮೂರು ಅಂತ ಹೇಳಿದ್ರೆ ಈಗಲೇ ಒಂದು ಮೂವತ್ತೊಂದು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದರೂ ಕೂಡ ನಾನು ಆ ಧರ್ಮ ಈ ಧರ್ಮ ಯಾವ ಧರ್ಮ ಅಂತ ನೋಡಿಲ್ಲ. ಮಾನವ ಧರ್ಮವನ್ನೇ ನಾನು ಎತ್ತಿ ಹಿಡಿದು ಅದನ್ನು ಹೇಳಿದ್ದೇನೆ. ಯಾಕಂದರೆ ನಾವು ಹುಟ್ಟುವಾಗ ಮನುಷ್ಯರಾಗಿ ಹುಟ್ಟಿದ್ದೀವಿ. ಪ್ರತಿಯೊಂದು ಧರ್ಮದಲ್ಲೂ ಪರಸ್ಪರ ನೀವು ಪ್ರೀತಿಸಬೇಕು, ಪರಸ್ಪರ ನೀವು ಸಹಾಯ ಮಾಡಬೇಕು, ನೆರೆಹೊರೆಯವರಿಗೆ ಸಹಾಯ ಮಾಡಬೇಕು ಅಂತ ಹೇಳ್ತಾರೆ ವಿನಃ ದ್ವೇಷಿಸಬೇಕು ಅಂತ ಎಲ್ಲೂ ಹೇಳುವುದಿಲ್ಲ. ಆದರೆ ನಮ್ಮ ಈ ಸಮಾಜದ ಇತ್ತೀಚಿನ ಪರಿಸ್ಥಿತಿ ನೋಡಿದರೆ ಬಹಳ ದುಃಖಕರವಾಗಿದೆ. ಯಾಕಂದರೆ ಕೇವಲ ರಾಜಕೀಯದ ಲಾಭಕ್ಕೋಸ್ಕರ ಪೊಲರೈಸ್ ಮಾಡುವ ಉದ್ದೇಶದಿಂದ ಆ ಒಂದು ವಿಷ ಬೀಜವನ್ನು ಜಾತಿ, ಧರ್ಮದ ಮತ್ತು ಬೇರೆ ಯಾವುದೋ ಕಸುಬಿನ ಅಥವಾ ಊಟ ಉಪಚಾರಗಳ ಬಗ್ಗೆ ಹೇಳಿಕೆಯನ್ನು ನೀಡಿ ಅದು ಒಡೆಯುವ ಕೆಲಸ ನಡೀತಾ ಇದೆ. ಇದು ಬಹಳಷ್ಟು ದುಃಖಕರವಾದ ಸಂಗತಿ.